2026ರ ಕ್ಷೇತ್ರ ಮರುವಿಂಗಡಣೆ ಗುಮ್ಮ ದಕ್ಷಿಣದ ರಾಜ್ಯಗಳನ್ನ ಕಾಡೋಕೆ ಶುರುವಾಗಿ ಬಹಳ ಸಮಯ ಆಗಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೆದರಬೇಡಿ, ಗುಮ್ಮ ಏನೂ ಮಾಡೋದಿಲ್ಲ ಅನ್ನೋ ಹಾಗೆ ಹೊಸ ಕಥೆಯನ್ನ ಹೇಳತೊಡಗಿದ್ದಾರೆ. ದಕ್ಷಿಣದ ಯಾವುದೇ ರಾಜ್ಯದ ಒಂದೇ ಸೀಟು ಕಡಿಮೆ ಆಗದ ಹಾಗೆ ಮೋದಿ ನೋಡ್ಕೊಳ್ತಾರೆ ಅಂತ ಕೂಲ್ ಕೂಲ್ ಲೇಪ ಹಚ್ತಿದ್ದಾರೆ. ಆದ್ರೆ ಅವರು ಹೇಳ್ತಿರೋದ್ರಲ್ಲಿ ಎಷ್ಟು ಸತ್ಯ ಇದೆ? ಜನಸಂಖ್ಯೆ ಆಧಾರದಲ್ಲಿ ಕ್ಷೇತ್ರ ಮರುವಿಂಗಡಣೆ ನಡೆಯಲಿದ್ದು, ಉತ್ತರದ ರಾಜ್ಯಗಳ ಸೀಟುಗಳಲ್ಲಿ ಅಸಾಧಾರಣ ಏರಿಕೆ ಆಗಲಿರುವಾಗ ದಕ್ಷಿಣದ ರಾಜ್ಯಗಳಲ್ಲಿ ಮೂಗಿಗೆ ತುಪ್ಪ ಸವರದ ಹಾಗೆ ಮಾತ್ರ ಏರಿಕೆ ಆಗಲಿದೆ ಅಂತ ಹೇಳಲಾಗ್ತಿದೆ. ಮತ್ತೊಂದ್ ಕಡೆ ಹೆಚ್ಚೋದ್ ಹಾಗಿರ್ಲಿ, ಇರುವ ಸೀಟುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಬಗ್ಗೇನೂ ಮಾತುಗಳಿವೆ. ನಿಜವಾಗಿಯೂ Delimitation ತಂದಡ್ಲಿರುವ ಸಮಸ್ಯೆಗಳು ಏನಿರಬಹುದು? ಕೇಂದ್ರದ ಬಿಜೆಪಿ ಸರ್ಕಾರ ಹೇಳ್ತಿರೋದಕ್ಕೂ ಅದು ಅಂದ್ಕೊಂಡಿರೋದಕ್ಕೂ ಎಷ್ಟೆಲ್ಲ ಅಂತರ ಇದೆ? ದಕ್ಷಿಣದ ರಾಜ್ಯಗಳಲ್ಲಿನ ಆತಂಕಕ್ಕೆ ಕಾರಣಗಳೇನು? ತಮಿಳುನಾಡು ಸಿಎಂ ಸ್ಟಾಲಿನ್ ಇದರ ವಿರುದ್ಧ ಹೋರಾಟದ ಮಾತನಾಡ್ತಿರೋದು ಯಾಕೆ? ಕ್ಷೇತ್ರ ಮರುವಿಂಗಡಣೆ ನೆಪದಲ್ಲಿ ಮುಸ್ಲಿಂ ಮತದಾರರ ಪ್ರಾಬಲ್ಯವೇ ಚುನಾವಣಾ ರಾಜಕಾರಣದಲ್ಲಿ ಎಲ್ಲೂ ಇಲ್ಲದ ಹಾಗೆ ಮಾಡುವ ಹುನ್ನಾರ ಇದರಲ್ಲಿ ಇದೆಯಾ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮೊನ್ನೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಒಂದು ಮಾತು ಹೇಳಿದ್ದಾರೆ. ಜನಗಣತಿ ಆಧಾರದ ಮೇಲೆ ಮುಂದಿನ ವರ್ಷ ನಡೆಯಲಿರುವ ಕ್ಷೇತ್ರ ಮರುವಿಂಗಡಣೆಯಿಂದ ದಕ್ಷಿಣ ಭಾರತದಲ್ಲಿ ಒಂದೇ ಒಂದು ಲೋಕಸಭೆ ಸೀಟು ಕಡಿಮೆ ಆಗೋದಿಲ್ಲ ಅನ್ನೋ ಸ್ಪಷ್ಟನೆಯನ್ನ ಅವರು ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ದಕ್ಷಿಣ ಭಾರತದ ಜನರ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಕೊಂಡಿದ್ದಾರೆ. ಕ್ಷೇತ್ರ ಮರುವಿಂಗಡಣೆ ಬಳಿಕ ದಕ್ಷಿಣದಲ್ಲಿ ಒಂದೇ ಒಂದು ಲೋಕಸಭಾ ಸೀಟು ಕಡಿಮೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಕ್ಷೇತ್ರ ಮರುವಿಂಗಡಣೆ ಪ್ರಕ್ರಿಯೆ ಒಕ್ಕೂಟ ವ್ಯವಸ್ಥೆಯನ್ನ ಎತ್ತಿ ಹಿಡಿಯೋಕೆ ಪಾರದರ್ಶಕತೆ ಹಾಗೂ ನ್ಯಾಯೋಚಿತವಾಗಿ ನಡೆಯಲಿದೆ ಅಂತೆಲ್ಲ ದೊಡ್ಡ ದೊಡ್ಡ ಪದಗಳನ್ನ ಬಳಸಿ ಭರವಸೆ ಕೊಟ್ಟಿದ್ದಾರೆ. ತಮಿಳುನಾಡು ಸಿಎಂ ಎಂಕೆ ಸ್ಟಾಲಿನ್ ಕ್ಷೇತ್ರ ಮರುವಿಂಗಡಣೆ ಬಗ್ಗೆ ತೀವ್ರ ವಿರೋಧ ವ್ಯಕ್ತಪಡಿಸಿ ಮಾತಾಡಿದ ಬೆನ್ನಲ್ಲೇ ಅಮಿತ್ ಶಾ ಸ್ಪಷ್ಟನೆ ಬಂದಿದೆ. ಜನಸಂಖ್ಯೆ ಆಧಾರದಲ್ಲಿ ಕ್ಷೇತ್ರ ಮರುವಿಂಗಡಣೆ ನಡೆಸಿದ್ರೆ 39 ಲೋಕಸಭಾ ಕ್ಷೇತ್ರಗಳನ್ನ ಹೊಂದಿರುವ ತಮಿಳುನಾಡು 8 ಕ್ಷೇತ್ರಗಳನ್ನ ಕಳೆದುಕೊಳ್ಳುತ್ತೆ ಅಂತ ಸ್ಟಾಲಿನ್ ಆತಂಕವನ್ನ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಅಮಿತ್ ಶಾ ಈ ಸ್ಪಷ್ಟನೆ ನೀಡಿದ್ದಾರೆ. ಆದ್ರೆ ತಮಿಳುನಾಡು ಇದನ್ನೆಲ್ಲ ನಂಬ್ಕೊಂಡು ಕೂರುವ ಪೈಕಿ ಅಲ್ಲ. ಕ್ಷೇತ್ರ ಮರುವಿಂಗಡಣೆಯ ಪರಿಣಾಮಗಳ ಕುರಿತು ಚರ್ಚಿಸೋಕೆ ಸ್ಟಾಲಿನ್ ಅವರು ಮಾರ್ಚ್ 5ನೇ ತಾರೀಕು ಸರ್ವಪಕ್ಷಗಳ ಸಭೆ ಕರೆದಿದ್ದಾರೆ. ಚುನಾವಣಾ ಆಯೋಗದಲ್ಲಿ ನೋಂದಾಯಿಸಲಾದ 40 ರಾಜಕೀಯ ಪಕ್ಷಗಳನ್ನ ಸಭೆಗೆ ಅವರು ಆಹ್ವಾನಿಸಿದ್ದು, ಅಲ್ಲಿ ಕೈಗೊಳ್ಳುವ ನಿರ್ಧಾರ ಏನಿರಲಿದೆ ಅನ್ನೋದು ಕುತೂಹಲ ಮೂಡಿಸಿದೆ. ಹಾಗಾದ್ರೆ ಏನಿದು ಕ್ಷೇತ್ರ ಮರುವಿಂಗಡಣೆ? ಜನಸಂಖ್ಯೆಯಲ್ಲಿನ ಬದಲಾವಣೆಗಳನ್ನ ಬಿಂಬಿಸೋಕೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆ ಕ್ಷೇತ್ರಗಳ ಗಡಿಗಳನ್ನ ಮರುರೂಪಿಸುವ ಪ್ರಕ್ರಿಯೆನೇ Delimitation ಅಥವಾ ಕ್ಷೇತ್ರ ಮರುವಿಂಗಡಣೆ. ಜನಸಂಖ್ಯೆಯ ಬದಲಾವಣೆಗಳ ಆಧಾರದ ಮೇಲೆ ನ್ಯಾಯಯುತ ರಾಜಕೀಯ ಪ್ರಾತಿನಿಧ್ಯವನ್ನ ಖಾತ್ರಿಪಡಿಸಿಕೊಳ್ಳೋದು ಇದರ ಆಶಯ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಎಷ್ಟು ಸ್ಥಾನಗಳನ್ನ ಕಾಯ್ದಿರಿಸಬೇಕು ಅನ್ನೋದನ್ನು ಕೂಡ ಇದು ನಿರ್ಧರಿಸುತ್ತೆ. ನ್ಯಾಯಯುತ ಪ್ರಾತಿನಿಧ್ಯವನ್ನ ಖಚಿತಪಡಿಸಿಕೊಳ್ಳೋಕೆ ಜನಸಂಖ್ಯೆಯ ಬೆಳವಣಿಗೆಯನ್ನ ಸಂಸತ್ತಿನ ಬಲದೊಂದಿಗೆ ಸಮತೋಲನ ಮಾಡೋಕೆ ಅಂತಾನೆ ಸಜ್ಜುಗೊಳಿಸೋಕೆ ಈ ವ್ಯವಸ್ಥೆಯನ್ನ ಜಾರಿಗೆ ತರಲಾಯಿತು. ಸಂವಿಧಾನದ 82 ಮತ್ತು 170ನೇ ವಿಧಿಗಳ ಪ್ರಕಾರ ಪ್ರತಿ ಜನಗಣತಿಯ ನಂತರ ಸ್ಥಾನಗಳ ಸಂಖ್ಯೆ ಮತ್ತು ಅವುಗಳ ಗಡಿಗಳನ್ನ ಮರುಹೊಂದಿಸಲಾಗುತ್ತೆ. ಕಡೆಯದಾಗಿ ನಡೆದಿರುವ ಜನಗಣತಿ ದತ್ತಾಂಶ ಆಧರಿಸಿ ಸಂಸತ್ತು ಅಂಗೀಕರಿಸಿದ ಕಾನೂನಿನ ಮೂಲಕ ರಚಿಸಲಾಗಿರುವ Delimitation ಆಯೋಗ ಈ ಪ್ರಕ್ರಿಯೆಯನ್ನ ನಿರ್ವಹಿಸುತ್ತೆ. ಕ್ಷೇತ್ರ ಮರುವಿಂಗಡಣೆಯ ಇತಿಹಾಸವನ್ನ ನಾವು ಗಮನಿಸೋದಾದ್ರೆ ಈವರೆಗೆ 3 ಬಾರಿ ಕ್ಷೇತ್ರ ಮರುವಿಂಗಡಣೆ ಮಾಡಲಾಗಿದೆ. 1951, 1961 ಮತ್ತು 1971ರಲ್ಲಿ ದೇಶದ ಜನಸಂಖ್ಯೆ ಹೆಚ್ಚಾದಂತೆ ಲೋಕಸಭಾ ಸ್ಥಾನಗಳ ಸಂಖ್ಯೆಯನ್ನು ಕೂಡ ಹೆಚ್ಚಿಸಲಾಗಿದೆ. 1951ರ ಜನಗಣತಿಯಂತೆ 494 ಸ್ಥಾನಗಳಿತ್ತು. ಆಗಿನ ಜನಸಂಖ್ಯೆ 36.1 ಕೋಟಿ, ಪ್ರತಿ ಸ್ಥಾನಕ್ಕೆ 7.3 ಲಕ್ಷ ಜನರನ್ನ ಇಲ್ಲಿ ಲೆಕ್ಕ ಹಾಕಲಾಗಿತ್ತು. ಅನಂತರ 1961ರ ಜನಗಣತಿಯಂತೆ 522 ಸ್ಥಾನ ಆಯಿತು. ಆಗಿದ್ದಿದ್ದು ಜನಸಂಖ್ಯೆ 43.9 ಕೋಟಿ, ಪ್ರತಿ ಸ್ಥಾನಕ್ಕೆ 8.4 ಲಕ್ಷ ಜನ ಅಂತ ಲೆಕ್ಕ ಹಾಕಲಾಯಿತು. ಆನಂತರ ನಡೆದಿದ್ದು 1971ರ ಜನಗಣತಿ, ಅದರಂತೆ 543 ಸ್ಥಾನ ಆಯಿತು. ಜನಸಂಖ್ಯೆ ಆಗಿದ್ದು 54.8 ಕೋಟಿ, ಪ್ರತಿ ಸ್ಥಾನಕ್ಕೆ 10.1 ಲಕ್ಷ ಜನ ಅಂತ ಲೆಕ್ಕ ಹಾಕಲಾಯಿತು. 1971ರ ಜನಗಣತಿಯಿಂದ ಲೋಕಸಭಾ ಸ್ಥಾನಗಳ ಸಂಖ್ಯೆ ಸ್ಥಗಿತಗೊಂಡಿದೆ. 1976ರಲ್ಲಿ ಕುಟುಂಬ ಯೋಜನೆ ಅಭಿಯಾನ ಉತ್ತುಂಗದಲ್ಲಿದ್ದಾಗ ಹೆಚ್ಚು ಸಮತೋಲಿತವಾಗಿ ರೂಪಿಸೋಕೆ ಅದನ್ನ 25 ವರ್ಷಗಳ ಕಾಲ ಮುಂದೂಡೋಕೆ ನಿರ್ಧರಿಸಲಾಯಿತು. ಜನಸಂಖ್ಯಾ ನಿಯಂತ್ರಣವನ್ನ ಉತ್ತೇಜಿಸೋಕೆ ಮತ್ತು ಹೆಚ್ಚಿನ ಜನಸಂಖ್ಯೆ ಬೆಳವಣಿಗೆ ಇರುವ ರಾಜ್ಯಗಳು ಹೆಚ್ಚಿನ ಸ್ಥಾನಗಳ ಪಡೆಯೋದನ್ನ ತಡೆಯೋಕೆ ಹಾಗೆ ಮಾಡಲಾಯಿತು. 2000ನೇ ಇಸ್ವಿವರೆಗೂ ಜಾರಿಯಲ್ಲಿದ್ದ ಈ ಸ್ಥಗಿತ ಸ್ಥಿತಿಯನ್ನ 42ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ತರಲಾಗಿತ್ತು. 2001ರಲ್ಲಿ ಮತ್ತೆ 84ನೇ ತಿದ್ದುಪಡಿ ಕಾಯ್ದೆಯೊಂದಿಗೆ ಇದನ್ನ 2026ರವರೆಗೆ ಜಾರಿಯಲ್ಲಿಡೋಕೆ ಇನ್ನೂ 25 ವರ್ಷಗಳ ಕಾಲ ಮುಂದೂಡಲಾಯಿತು. ಪ್ರಸ್ತುತ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ನಾವು ಹೊಂದಿರುವ ಸ್ಥಾನಗಳ ಸಂಖ್ಯೆ 1971ರ ಜನಗಣತಿಯ ಸಂಖ್ಯೆಗಳನ್ನ ಆಧರಿಸಿದ್ದು ಕ್ರಮವಾಗಿ 543 ಮತ್ತು 250 ಇದೆ. ಆದರೆ ಸ್ಥಾನಗಳ ಸಂಖ್ಯೆ ಬದಲಾಗದೆ ಉಳಿದಿದ್ದರೂ ಕ್ಷೇತ್ರಗಳ ಗಡಿಗಳು ಮತ್ತು SC/ST ಮೀಸಲಾತಿಗಳನ್ನ 2001ರ ಜನಗಣತಿಯ ನಂತರ ಸರಿ ಹೊಂದಿಸಲಾಯಿತು. 2026ರ ನಂತರ ಮತ್ತಿದು ಪರಿಶೀಲನೆಗೆ ಒಳಪಡಲಿದೆ. ಈಗ 2026ರ ನಂತರದ ಮೊದಲ ಜನಗಣತಿಯ ನಂತರವೇ ಮುಂದಿನ ಪ್ರಕ್ರಿಯೆ ಜರುಗಬಹುದು. 2026ರ ಕ್ಷೇತ್ರ ಮರು ವಿಂಗಡಣೆಯ ಪರಿಣಾಮಗಳೇನಿರಬಹುದು? ಸಾಮಾನ್ಯ ಸಂದರ್ಭದಂತೆ 2031ರ ಜನಗಣತಿಯೊಂದಿಗೆ ಮುಂದಿನ Delimitation ಪ್ರಕ್ರಿಯೆ ನಡಿಬೇಕಿತ್ತು. ಆದರೆ 2021ರ ಜನಗಣತಿ ವಿಳಂಬ ಆಗ್ತಿದ್ದು 2026 ಸಮೀಪಿಸ್ತಿರೋದ್ರಿಂದ ಮುಂಬರುವ ಗಡಿ ನಿರ್ಣಯ ಪ್ರಕ್ರಿಯೆ ಕುರಿತು ಚರ್ಚೆಗಳು ಈಗಾಗಲೇ ಪ್ರಾರಂಭ ಆಗಿದೆ. ಇದನ್ನು ನಾವು ಸರಳವಾಗಿ ಹೇಳೋದಾದ್ರೆ, ಒಟ್ಟು ಸಂಸದೀಯ ಸ್ಥಾನಗಳನ್ನ ಬದಲಾಯಿಸದೆ ಕ್ಷೇತ್ರ ವ್ಯಾಪ್ತಿಯನ್ನ ವಿಸ್ತರಿಸೋದು, ಕಿರಿದುಗೊಳಿಸೋದು, ಬದಲಾಯಿಸೋದು Delimitation ನಲ್ಲಿ ಸಾಧ್ಯ ಇದೆ. ಆದ್ರೆ ಇದು ಅದಕ್ಕಿಂತ ಸ್ವಲ್ಪ ಹೆಚ್ಚು ಸಂಕೀರ್ಣ ಆಗಿದೆ. ಪರಿಗಣನೆಗೆ ತೆಗೆದುಕೊಳ್ಬೇಕಾದ ಹಲವಾರು ವಿಷಯಗಳು ಇಲ್ಲಿದೆ ಮತ್ತು ಇಂತಹ ಕಾರಣಗಳಿಂದಾಗಿಯೇ ತಮಿಳುನಾಡು ಮತ್ತು ಇತರ ದಕ್ಷಿಣ ರಾಜ್ಯಗಳಲ್ಲಿ ಆತಂಕ ಮೂಡಿದೆ. ಉತ್ತರದ ರಾಜ್ಯಗಳಿಗೆ ಹೋಲಿಸಿದ್ರೆ ನಿಧಾನಗತಿಯ ಜನಸಂಖ್ಯಾ ಬೆಳವಣಿಗೆಯಿಂದಾಗಿ ದಕ್ಷಿಣ ರಾಜ್ಯಗಳು ಪ್ರಾತಿನಿಧ್ಯವನ್ನ ಕಳೆದುಕೊಳ್ಳುವ ಭಯದಲ್ಲಿವೆ.
ತಮಿಳುನಾಡಿನ ಸ್ಥಿತಿ ಏನು ಇದನ್ನ ನಾವು ನೋಡೋದಾದ್ರೆ, ಫೆಬ್ರವರಿ 25ರಂದು ತಮ್ಮ ಟ್ವೀಟ್ನಲ್ಲಿ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಕ್ಷೇತ್ರ ಮರುವಿಂಗಡಣೆ ತಮಿಳುನಾಡಿಗೆ ಮಾತ್ರ ಸೀಮಿತ ಅಲ್ಲ, ಅದು ಇಡೀ ದಕ್ಷಿಣ ಭಾರತದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿದ್ರು. ಜನಸಂಖ್ಯಾ ನಿಯಂತ್ರಣವನ್ನ ಯಶಸ್ವಿಯಾಗಿ ನಿರ್ವಹಿಸಿದ, ಅಭಿವೃದ್ಧಿಯಲ್ಲಿ ಮುಂದಾಳತ್ವ ವಹಿಸಿದ ಮತ್ತು ರಾಷ್ಟ್ರೀಯ ಪ್ರಗತಿಗೆ ಗಮನಾರ್ಹ ಕೊಡುಗೆ ನೀಡಿದ ರಾಜ್ಯಗಳಿಗೆ ಪ್ರಜಾಪ್ರಭುತ್ವ ಪ್ರಕ್ರಿಯೆ ದಂಡನೆ ಆಗಬಾರದು ಅಂತ ಹೇಳಿದ್ರು. ಮತ್ತವರ ಅನುಮಾನಗಳು ಸಮರ್ಥನೀಯವಾದವುಗಳೇ ಆಗಿವೆ. 1951, 61 ಮತ್ತು 71ರ ಮಾದರಿಗಳನ್ನ ಇಲ್ಲೇನಾದ್ರೂ ಅನುಸರಿಸಿದ್ರೆ ಅಂದಾಜು ಜನಸಂಖ್ಯೆಯ ಆಧಾರದ ಮೇಲೆ ಲೋಕಸಭಾ ಸ್ಥಾನಗಳ ಸಂಖ್ಯೆ 543ರಿಂದ 753ಕ್ಕೆ ಹೆಚ್ಚಾಗಬಹುದು. ಪ್ರಸ್ತುತ ದಕ್ಷಿಣದ ರಾಜ್ಯಗಳು ಒಟ್ಟಾಗಿ 543 ಲೋಕಸಭಾ ಸ್ಥಾನಗಳಲ್ಲಿ 129 ಸ್ಥಾನಗಳನ್ನ ಮಾತ್ರ ಹೊಂದಿವೆ. ಅದರಲ್ಲಿ ತೆಲಂಗಾಣ 17, ಆಂಧ್ರಪ್ರದೇಶ 25, ಕೇರಳ 20, ತಮಿಳುನಾಡು 39, ಕರ್ನಾಟಕ 28 ಸ್ಥಾನಗಳನ್ನ ಹೊಂದಿವೆ. ಕೆಳಮನೆಯಲ್ಲಿ 543 ಸ್ಥಾನಗಳಲ್ಲಿ 129 ಸ್ಥಾನಗಳನ್ನ ಹೊಂದಿರೋದು ಅಂತಂದ್ರೆ ದಕ್ಷಿಣ ರಾಜ್ಯಗಳಿಗೆ ಇರುವ ಪ್ರಾತಿನಿಧ್ಯ ಸರಿಸುಮಾರು 24%ರಷ್ಟು. ಆದ್ರೂ ಪ್ರಮಾಣಕ್ಕೆ ಅನುಗುಣವಾದ ಹೆಚ್ಚಳದೊಂದಿಗೆ ಈ ಶೇಕಡಾವಾರು ಪ್ರಾತಿನಿಧ್ಯ ಮತ್ತಷ್ಟು ಕಡಿಮೆ ಆಗತ್ತೆ. ಈ ರಾಜ್ಯಗಳಿಗೆ ಅಂದಾಜು ಸ್ಥಾನಗಳನ್ನ ನೋಡಿದ್ರೆ ಪ್ರತಿ ಕ್ಷೇತ್ರಕ್ಕೆ 20 ಲಕ್ಷ ಜನಸಂಖ್ಯೆ ಅನುಪಾತವನ್ನ ಮಾತ್ರ ಆಧರಿಸಿ ಒಟ್ಟು ಲೋಕಸಭಾ ಸ್ಥಾನಗಳು 753 ಆಗತ್ತೆ. ಆ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ರಾಜ್ಯಗಳ ಪ್ರಾತಿನಿಧ್ಯ ಹೇಗಿರಬಹುದು ಅನ್ನೋದನ್ನ ಇಂಡಿಯಾ ಟುಡೇ ಅಂದಾಜು ಮಾಡಿದೆ. ಅದರ ಪ್ರಕಾರ ತೆಲಂಗಾಣ 20, ಆಂಧ್ರಪ್ರದೇಶ 28, ಕೇರಳ 19, ತಮಿಳುನಾಡು 41, ಕರ್ನಾಟಕ 36. ಅದನ್ನ ಒಟ್ಟುಗೂಡಿಸಿದ್ರೆ 753ರಲ್ಲಿ 144 ಆಗತ್ತೆ. ಅಂದ್ರೆ ಒಟ್ಟು ಪ್ರಾತಿನಿಧ್ಯ 19%ರಷ್ಟಾಗತ್ತೆ. ಈಗಿರೋದ್ರಲ್ಲಿ 5%ರಷ್ಟು ಕುಸಿತ ಆಗತ್ತೆ. ಇದಕ್ಕೆ ವ್ಯತಿರಿಕ್ತವಾಗಿ ಈಗಾಗಲೇ ಅತಿ ಹೆಚ್ಚು ಸಂಸದರನ್ನ ಹೊಂದಿರುವ ರಾಜ್ಯವಾಗಿರುವ ಉತ್ತರ ಪ್ರದೇಶದಲ್ಲಿ ಅತಿ ದೊಡ್ಡ ಏರಿಕೆ ಕಾಣಲಿದೆ. ಅಲ್ಲಿ 80ರಿಂದ 128ಕ್ಕೆ ಲೋಕಸಭೆ ಸ್ಥಾನಗಳು ಏರಬಹುದು. ಅದೇ ರೀತಿ ವೇಗವಾಗಿ ಬೆಳೆತಿರುವ ಜನಸಂಖ್ಯೆಯನ್ನು ಹೊಂದಿರುವ ಬಿಹಾರದಲ್ಲಿ ಸ್ಥಾನಗಳು 40ರಿಂದ 70ಕ್ಕೆ ಏರಲಿವೆ. ಮಧ್ಯಪ್ರದೇಶದ ಪ್ರಾತಿನಿಧ್ಯ 29ರಿಂದ 47ಕ್ಕೆ ಹೆಚ್ಚಾಗಲಿದೆ. ಮಹಾರಾಷ್ಟ್ರದಲ್ಲಿ ಇನ್ನೂ 20 ಸ್ಥಾನಗಳು ಹೆಚ್ಚುವ ನಿರೀಕ್ಷೆ ಇದ್ದು 48ರಿಂದ 68ಕ್ಕೆ ಏರಲಿದೆ. ರಾಜಸ್ಥಾನದಲ್ಲಿ 25ರಿಂದ 44 ಸ್ಥಾನಗಳಿಗೆ ಏರಿಕೆ ಆಗಬಹುದು. ಉತ್ತರದ ರಾಜ್ಯಗಳಿಗೆ ಹೋಲಿಸಿದ್ರೆ ದಕ್ಷಿಣ ರಾಜ್ಯಗಳ ಪ್ರಾತಿನಿಧ್ಯದಲ್ಲಿನ ಇಳಿಕೆ ಕ್ಷೇತ್ರ ಮರುವಿಂಗಡಣೆಯಲ್ಲಿ ದೊಡ್ಡ ಸಮಸ್ಯೆಗೆ ಎಡೆ ಮಾಡಿಕೊಡ್ಲಿದೆ. ಕ್ಷೇತ್ರ ಮರುವಿಂಗಡಣೆ ಬಗ್ಗೆ ಕಳವಳ ವ್ಯಕ್ತಪಡಿಸಿರುವ ದಕ್ಷಿಣ ರಾಜ್ಯ ತಮಿಳುನಾಡು ಮಾತ್ರನೇ ಅಲ್ಲ, ಬಿಆರ್ಎಸ್ ಕಾರ್ಯಾಧ್ಯಕ್ಷ ಕೆಟಿ ರಾಮರಾವ್ ಅವರು ಸ್ಟಾಲಿನ್ ವಾದವನ್ನ ಬೆಂಬಲಿಸಿದ್ದಾರೆ. ಅವರ ಪ್ರಕಾರ ಜನಸಂಖ್ಯೆಯ ಆಧಾರದ ಮೇಲೆ ಮಾತ್ರ ಕ್ಷೇತ್ರಗಳನ್ನ ಮರುವಿಂಗಡಣೆ ಮಾಡೋದು ದಕ್ಷಿಣದ ರಾಜ್ಯಗಳಿಗೆ ಶಾಪ ಆಗಲಿದೆ.
ಕೇರಳದ ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ನಾಯಕ ಎಂಎ ಬೇಬಿ ಕೂಡ ಇದೇ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಜನಗಣತಿಯ ನಂತರ ಉತ್ತರ ಭಾರತದಲ್ಲಿನ ಸ್ಥಾನಗಳಲ್ಲಿ ಭಾರಿ ಹೆಚ್ಚಳ ಆಗಲಿದೆ, ಏನೂ ಆಗೋದಿಲ್ಲ ಅಂತ ಅಮಿತ್ ಶಾ ಅವರಿಗೆ ಅಷ್ಟು ವಿಶ್ವಾಸ ಇದ್ರೆ ಕೇಂದ್ರ ರಾಷ್ಟ್ರೀಯ ಪಕ್ಷಗಳ ಸಭೆ ಕರೆದು ಸರ್ಕಾರ ಏನ್ ಮಾಡೋಕ್ ಬಯಸಿದೆ ಅನ್ನೋದನ್ನ ಯಾಕೆ ವಿವರಿಸೋದಿಲ್ಲ? ಈ ಪ್ರಶ್ನೆಯನ್ನು ಅವರು ಎತ್ತಿದ್ದಾರೆ. ದಕ್ಷಿಣ ರಾಜ್ಯಗಳ ಕಳವಳಗಳನ್ನ ಪರಿಹರಿಸೋಕೆ ತೆಗೆದುಕೊಳ್ಳುವ ಕ್ರಮಗಳೇನು ಅಂತಾನು ಅವರು ಕೇಳಿದ್ದಾರೆ. ಸೀಟುಗಳ ಸಂಖ್ಯೆಗಳನ್ನ ಪ್ರಮಾಣಕ್ಕೆ ಅನುಗುಣವಾಗಿ ಕಡಿಮೆ ಮಾಡಲಾಗುವುದಿಲ್ಲ ಅಂತ ಗೃಹ ಸಚಿವರು ಸುಳ್ಳು ಭರವಸೆ ನೀಡ್ತಾರೆ. ನಮಗೆ ಸ್ಪಷ್ಟತೆ ಬೇಕು. ಹೊಸ ಜನಗಣತಿಯ ನಂತರ ಸೀಟು ವಿಂಗಡಣೆ ಆಗತ್ತಾ ಅಥವಾ ಅಸ್ತಿತ್ವದಲ್ಲಿರುವ ಕ್ಷೇತ್ರಗಳನ್ನ ಅನುಸರಿಸಿ ಈ ಪ್ರಕ್ರಿಯೆ ಜರುಗಿಸಲಾಗತ್ತಾ ಅಂತ ಡಿಎಂಕೆ ಸಂಸದ ಎ ರಾಜಾ ಕೇಳಿದ್ದಾರೆ.
ದಕ್ಷಿಣದ ರಾಜ್ಯಗಳು ಇದನ್ನ ಯಾಕೆ ವಿರೋಧ ಮಾಡ್ತಿವೆ? ಯಾಕೆ ಅಂತ ನೋಡಿದ್ರೆ ಜನಸಂಖ್ಯೆಯ ಆಧಾರದಲ್ಲಿ ಮಾತ್ರ ಕ್ಷೇತ್ರ ಮರುವಿಂಗಡಣೆ ಆದ್ರೆ ದಕ್ಷಿಣದ ಲೋಕಸಭಾ ಸ್ಥಾನಗಳ ಪಾಲು 19%ಕ್ಕೆ ಇಳಿಬಹುದು. ಆದ್ರೆ ಹಿಂದಿ ಭಾಷಿಕ ರಾಜ್ಯಗಳ ಪಾಲು ಸುಮಾರು 60%ಕ್ಕೆ ಏರುತ್ತೆ. ದಕ್ಷಿಣಕ್ಕೆ ಪ್ರಾತಿನಿಧ್ಯ ಕಡಿಮೆ ಆದ್ರೆ ರಾಜಕೀಯ ಪ್ರಭಾವವನ್ನ ಕಳೆದುಕೊಳ್ಬಹುದು. ಆದ್ರೆ ಬಿಜೆಪಿ ಪ್ರಾಬಲ್ಯವಿರುವ ಹಿಂದಿ ಭಾಷಿಕ ರಾಜ್ಯಗಳು ಲಾಭವನ್ನ ಪಡ್ಕೊಳ್ಳುತ್ತೆ. ಹಾಗಾದಾಗ ರಾಷ್ಟ್ರೀಯ ನೀತಿ ನಿರೂಪಣೆಯ ಮೇಲೆ ತೀವ್ರ ಪರಿಣಾಮ ಉಂಟಾಗಲಿದೆ. ಇದು ಆರ್ಥಿಕ ಕೊಡುಗೆ ಮತ್ತು ಆದಾಯ ಕುರಿತಾದ ಇತರ ವಿವಾದಗಳನ್ನು ಕೂಡ ಮುನ್ನೆಲೆಗೆ ತರುತ್ತೆ. ತಮಿಳುನಾಡು ಮತ್ತು ಕರ್ನಾಟಕ ನೇರ ತೆರಿಗೆಗಳಿಗೆ ಮಹಾರಾಷ್ಟ್ರದಂತೆಯೇ ಗಮನಾರ್ಹ ಪಾಲನ್ನ ನೀಡುತ್ತೆ. ಆದ್ರೆ ಅದಕ್ಕೆ ಈ ಎರಡೂ ರಾಜ್ಯಗಳು ತಮ್ಮ ಕೊಡುಗೆಗಳಲ್ಲಿ 30%ರಷ್ಟನ್ನ ಮಾತ್ರ ವಾಪಸ್ ಪಡೆಯುತ್ತೆ. ಮತ್ತೊಂದು ಕಡೆ ಬಿಹಾರ ಮತ್ತು ಉತ್ತರ ಪ್ರದೇಶಗಳು ತಾವು ನೀಡುವ ಕೊಡುಗೆಯ 250ರಿಂದ 350ರಷ್ಟನ್ನ ಕೇಂದ್ರದಿಂದ ಪಡ್ಕೊಳ್ತವೆ. ಕ್ಷೇತ್ರ ಮರುವಿಂಗಡಣೆ ವಿಚಾರ ಮೊದಲ ಬಾರಿಗೆ 2023 ಮಾರ್ಚ್ನಲ್ಲಿ ಸುದ್ದಿಯಾಗಿತ್ತು. ಅದೇ ವರ್ಷ ಮೇ ತಿಂಗಳಲ್ಲಿ ಮೋದಿ ಹೊಸ ಸಂಸತ್ತಿನ ಕಟ್ಟಡವನ್ನು ಉದ್ಘಾಟನೆ ಮಾಡಿದಾಗ ಇದು ಮತ್ತೆ ಗಮನ ಸೆಳೆಯಿತು. ಲೋಕಸಭೆ 888 ಆಸನಗಳ ಸಾಮರ್ಥ್ಯವನ್ನ ಹೊಂದಿರೋದ್ರ ವಿಚಾರ ಸುದ್ದಿ ಆದಾಗ Delimitation ವಿಚಾರ ಕೂಡ ಚರ್ಚೆಗೆ ಬಂದಿತ್ತು. ಆನಂತರ ಅದೇ ಸೆಪ್ಟೆಂಬರ್ನಲ್ಲಿ ಮಹಿಳಾ ಮೀಸಲಾತಿ ಮಸೂದೆ ಅಂಗೀಕಾರ ಆದಾಗ ಮತ್ತೊಮ್ಮೆ ಕ್ಷೇತ್ರ ಮರುವಿಂಗಡಣೆ ವಿಚಾರ ಚರ್ಚೆಗೆ ಬಂದಿತ್ತು. ಸೀಟುಗಳ ಸಂಖ್ಯೆಯನ್ನ ಹೇಗೆ ನಿರ್ಧರಿಸಲಾಗತ್ತೆ? ಈ ಕುರಿತಂತೆ ತೃಣಮೂಲ ಕಾಂಗ್ರೆಸ್ ಸಂಸದೆ ಮಹುವಾ ಮೈತ್ರ ಹೇಳಿಕೆ ಹೀಗಿದೆ. ಅಂಕಿಅಂಶಗಳ ಪ್ರಕಾರ ಕೇರಳಕ್ಕೆ ಯಾವುದೇ ಸ್ಥಾನ ಹೆಚ್ಚಳ ಆಗುವುದಿಲ್ಲ. ತಮಿಳುನಾಡಿಗೆ ಕೇವಲ 26%ರಷ್ಟು ಹೆಚ್ಚಳ ಆಗುವಾಗ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ಎರಡಕ್ಕೂ 79%ರಷ್ಟು ಹೆಚ್ಚಿನ ಸ್ಥಾನಗಳು ಸಿಗಲಿವೆ. ಕ್ಷೇತ್ರ ಮರುವಿಂಗಡಣೆ ನಂತರ ಯಾವ ರಾಜ್ಯಕ್ಕೆ ಎಷ್ಟು ಸ್ಥಾನಗಳು ಸಿಗತ್ತೆ ಅನ್ನೋದು ಕ್ಷೇತ್ರಗಳನ್ನ ವಿಂಗಡಿಸೋಕೆ ಆಧಾರವಾಗಿಸಿಕೊಳ್ಳುವ ಸರಾಸರಿ ಜನಸಂಖ್ಯೆಯನ್ನ ಅವಲಂಬಿಸಿರುತ್ತೆ. 1977ರ ಲೋಕಸಭೆ ಚುನಾವಣೆಯಲ್ಲಿ ಸೀಟುಗಳ ಸಂಖ್ಯೆಯನ್ನ ಸ್ಥಗಿತಗೊಳಿಸಿದ ನಂತರ ಮೊದಲ ಬಾರಿಗೆ ಪ್ರತಿಯೊಬ್ಬ ಸಂಸದರು ಸರಾಸರಿ 10.11 ಲಕ್ಷ ಜನರನ್ನ ಪ್ರತಿನಿಧಿಸಿದ್ರು. ಒಂದು ಲೋಕಸಭೆ ಸ್ಥಾನ ಎಷ್ಟು ಜನರನ್ನ ಪ್ರತಿನಿಧಿಸಬೇಕು ಅನ್ನೋದರ ಮೇಲೆ ಯಾವುದೇ ನಿರ್ಬಂಧ ಇಲ್ಲ. ಉದಾಹರಣೆಗೆ 1977ರ ಪ್ರಕಾರವೇ ಒಂದು ಕ್ಷೇತ್ರದ 10.11 ಲಕ್ಷ ಜನರ ಪ್ರಾತಿನಿಧ್ಯ ಹಾಗೇ ಉಳಿದುಕೊಂಡ್ರೆ ಜನಸಂಖ್ಯೆಯಲ್ಲಿನ ಹೆಚ್ಚಳದಿಂದಾಗಿ ಲೋಕಸಭೆಯ ಬಲವನ್ನ ಸುಮಾರು 1400ಕ್ಕೆ ವಿಸ್ತರಿಸಬೇಕಾಗತ್ತೆ. ಉತ್ತರಾಖಂಡ ಸೇರಿದಂತೆ ಉತ್ತರ ಪ್ರದೇಶಕ್ಕೆ ಈ ಸಂಖ್ಯೆ ಲೋಕಸಭೆಯಲ್ಲಿ ಪ್ರಸ್ತುತ ಇರುವ 85 ಸ್ಥಾನಗಳಿಗೆ ಹೋಲಿಸಿದ್ರೆ 250 ಸ್ಥಾನಗಳಿಗೆ ಹೆಚ್ಚಾಗತ್ತೆ. ಇದರ ಪರಿಣಾಮವಾಗಿ ಅದರ ಸ್ಥಾನಗಳು 3 ಪಟ್ಟು ಹೆಚ್ಚಾಗತ್ತೆ. ಬಿಹಾರ ಮತ್ತು ಜಾರ್ಖಂಡ್ನ ಒಟ್ಟು ಸ್ಥಾನಗಳು 54ರಿಂದ 169ಕ್ಕೆ ಹೆಚ್ಚಾಗತ್ತೆ. ಅಂದ್ರೆ ಅಲ್ಲೂ 3 ಪಟ್ಟು ಹೆಚ್ಚಳ. ಅದೇ ರೀತಿ ರಾಜಸ್ಥಾನದ ಸ್ಥಾನಗಳು 25ರಿಂದ 82ಕ್ಕೆ ಹೆಚ್ಚಾಗತ್ತೆ. ಅದೇ ತಮಿಳುನಾಡಿನ ಪಾಲು 39ರಿಂದ ಕೇವಲ 76ಕ್ಕೆ ಹೆಚ್ಚಾಗತ್ತೆ. ಅಂದ್ರೆ 2ರಷ್ಟು ಕೂಡ ಅಲ್ಲ. ಇನ್ನು ಕೇರಳದ ಸ್ಥಾನ 20ರಿಂದ 36ಕ್ಕೆ ಏರುತ್ತೆ. ಆದ್ರೂ 10.11 ಲಕ್ಷ ಜನರ ಪ್ರಾತಿನಿಧ್ಯವನ್ನ ಮೂಲವಾಗಿ ಉಳಿಸಿಕೊಳ್ಳುವ ಸಾಧ್ಯತೆ ಇಲ್ಲ. ಯಾಕಂದ್ರೆ ಹೊಸ ಸಂಸತ್ ಭವನದಲ್ಲಿ ಲೋಕಸಭೆಯಲ್ಲಿ ಕೇವಲ 888 ಸ್ಥಾನಗಳಿಗೆ ಅವಕಾಶ ಇದೆ.
ಈಗಿರುವ ದಾರಿ ಏನು ಅಂತಂದ್ರೆ ಪ್ರತಿ ಕ್ಷೇತ್ರದ ಸರಾಸರಿ ಜನಸಂಖ್ಯೆಯಲ್ಲಿ ಹೆಚ್ಚಳ ಮಾಡೋದು. ಕ್ಷೇತ್ರ ಮರುವಿಂಗಡಣೆಗಾಗಿ ಪ್ರತಿ ಕ್ಷೇತ್ರದ ಸರಾಸರಿ ಜನಸಂಖ್ಯೆಯನ್ನ 20 ಲಕ್ಷಕ್ಕೆ ಏರಿಸಿದ್ರೆ ಲೋಕಸಭೆಗೆ ಈಗಿರುವ 543 ಸ್ಥಾನಗಳನ್ನ ಹೆಚ್ಚಿಸಿ 707 ಸ್ಥಾನಗಳನ್ನ ನೀಡಿದ್ರೆ ದೊಡ್ಡ ಹೊಡೆತ ಬೀಳೋದು ದಕ್ಷಿಣದ ರಾಜ್ಯಗಳಿಗೆ. ಈ ಸೂತ್ರದ ಪ್ರಕಾರ ತಮಿಳುನಾಡಿನ ಸ್ಥಾನಗಳು ಹಾಗೇ ಉಳಿಯುತ್ತೆ, ಅಂದ್ರೆ 39 ಸೀಟುಗಳಲ್ಲಿ ವ್ಯತ್ಯಾಸ ಆಗೋದಿಲ್ಲ. ಆದ್ರೆ ಕೇರಳ 2 ಸ್ಥಾನಗಳನ್ನ ಕಳ್ಕೊಂಡು 18 ಸ್ಥಾನಗಳನ್ನ ಪಡೆಯುತ್ತೆ. ಇದಕ್ಕೆ ವಿರುದ್ಧವಾಗಿ ಉತ್ತರ ಪ್ರದೇಶ, ಉತ್ತರಾಖಂಡವೂ ಸೇರಿದಂತೆ 126 ಸ್ಥಾನಗಳನ್ನ ಪಡೆಯುತ್ತೆ. ಬಿಹಾರ ಮತ್ತು ಜಾರ್ಖಂಡ್ ಒಟ್ಟಾಗಿ 85 ಸ್ಥಾನಗಳಿಗೆ ಏರಿಕೆಯಾಗತ್ತೆ. ಪ್ರತಿ ಕ್ಷೇತ್ರಕ್ಕೆ ಸರಾಸರಿ 15 ಲಕ್ಷ ಜನಸಂಖ್ಯೆ ಇದ್ರೂ ಕೂಡ ಒಟ್ಟು ಲೋಕಸಭಾ ಸ್ಥಾನಗಳ ಸಂಖ್ಯೆ 942ಕ್ಕೆ ಮುಟ್ಟತ್ತೆ. ಆಗಲೂ ದಕ್ಷಿಣ ರಾಜ್ಯಗಳೇ ಏಟು ತಿನ್ನತ್ತೆ. ಈ ಸೂತ್ರದಂತೆ ತಮಿಳುನಾಡಿಗೆ 52 ಸ್ಥಾನಗಳು ಸಿಗತ್ತೆ, ಕೇರಳಕ್ಕೆ 24 ಸ್ಥಾನ ಸಿಗತ್ತೆ. ಆದ್ರೆ ಯುಪಿ, ಉತ್ತರಾಖಂಡ್ ಸೇರಿದಂತೆ 168 ಸ್ಥಾನಗಳನ್ನ ಪಡೆಯುತ್ತೆ. ಬಿಹಾರ ಮತ್ತು ಜಾರ್ಖಂಡ್ 114 ಸ್ಥಾನಗಳನ್ನ ಪಡ್ಕೊಳ್ತಾವೆ. 2024ರ ಲೋಕಸಭೆ ಚುನಾವಣೆಯಲ್ಲಿ ಪ್ರತಿ ಸ್ಥಾನ ಸರಾಸರಿ 17.84 ಲಕ್ಷ ಮತದಾರರನ್ನ ಹೊಂದಿತ್ತು. ಜನಗಣತಿ ಮುನ್ಸೂಚನೆಗಳ ಆಧಾರದ ಮೇಲೆ ಪ್ರತಿಯೊಂದು ಸ್ಥಾನ ಒಟ್ಟು 25.8 ಲಕ್ಷ ಜನಸಂಖ್ಯೆಯನ್ನ ಹೊಂದಿತ್ತು. ಪಶ್ಚಿಮ ಮತ್ತು ದಕ್ಷಿಣ ಭಾರತದಲ್ಲಿ ಕಡಿಮೆ ಜನನ ಪ್ರಮಾಣ Delimitation ವೇಳೆ ಈ ಪ್ರದೇಶಗಳಿಗೆ ಅನಾನುಕೂಲ ಆಗಲಿದೆ ಅಂತ RSS ಮುಖವಾಣಿ the organiser ಕಳೆದ ವರ್ಷ ಜುಲೈನಲ್ಲಿ ತನ್ನ ಸಂಪಾದಕೀಯದಲ್ಲಿ ಪ್ರಸ್ತಾಪ ಮಾಡಿದ್ದನ್ನ ಗಮನಿಸಬೇಕು. ಪ್ರಾದೇಶಿಕ ಅಸಮತೋಲನ ಮುಂದೆ ಲೋಕಸಭಾ ಕ್ಷೇತ್ರಗಳ Delimitation ಪ್ರಕ್ರಿಯೆ ಮೇಲೆ ನಿರ್ಣಾಯಕ ಪರಿಣಾಮ ಬೀರಲಿದೆ. ಜನಗಣತಿಯ ನಂತರ ಮೂಲ ಜನಸಂಖ್ಯೆಯನ್ನ ಬದಲಾಯಿಸಿದ್ರೆ ಸಂಸತ್ತಿನಲ್ಲಿ ಪಶ್ಚಿಮ ಮತ್ತು ದಕ್ಷಿಣದ ರಾಜ್ಯಗಳು ಕೆಲ ಸ್ಥಾನಗಳನ್ನ ಕಳೆದುಕೊಳ್ಳಬಹುದು ಅಂತ ಅದು ಹೇಳಿತ್ತು. Delimitation ವಿಚಾರ ಚರ್ಚೆ ಆಗ್ತಿರುವಾಗ ವ್ಯಕ್ತವಾಗ್ತಿರುವ ಮತ್ತೊಂದು ಬಹುದೊಡ್ಡ ಆತಂಕ ಇದೆ. ಅದೇನು ಅಂತಂದ್ರೆ, Delimitation ಪ್ರಕ್ರಿಯೆಯ ನೆಪದಲ್ಲಿ ಮುಸ್ಲಿಂ ಮತದಾರರ ಪ್ರಾಬಲ್ಯವನ್ನ ಛಿದ್ರವಾಗಿಸುವ ಮತ್ತು ಚುನಾವಣಾ ರಾಜಕೀಯದಲ್ಲಿ ಅವರ ಪ್ರಭಾವ ನಗಣ್ಯವಾಗುವಂತೆ ಮಾಡುವ ಹುನ್ನಾರ ನಡೆಯಲಿದೆಯಾ ಅನ್ನೋದು. ದೇಶದಲ್ಲಿ ಕ್ಷೇತ್ರ ಮರುವಿಂಗಡಣೆ ಪ್ರಕ್ರಿಯೆಯ ತೀವ್ರ ಸಂಕಷ್ಟವನ್ನ ಮುಸ್ಲಿಮರು ಎದುರಿಸೋದನ್ನ ತಜ್ಞರು ಈಗಾಗಲೇ ಗುರುತಿಸಿದ್ದಾರೆ. 2006ರ ಸಾಚಾರ್ ಸಮಿತಿ ವರದಿಯಲ್ಲಿ ಗಮನಿಸಿದಂತೆ ಮುಸ್ಲಿಮರು ತಮ್ಮ ಮೂಲಭೂತ ಹಕ್ಕನ್ನ ಚಲಾಯಿಸೋದನ್ನ ತಡೆಯೋಕೆ ಇದನ್ನ ಬಳಸಲಾಗಿದೆ. ಅಸ್ಸಾಂನಲ್ಲಿ 2023ರಲ್ಲಿ ಅಂತಿಮಗೊಳಿಸಲಾಗಿದ್ದ ಕ್ಷೇತ್ರ ಮರುವಿಂಗಡಣೆ ಕರಡನ್ನ ಗಮನಿಸಿರುವ ಪರಿಣಿತರು ಮುಸ್ಲಿಮರು ಹೆಚ್ಚಾಗಿ ಕಂಡುಬರುವ ಪ್ರದೇಶಗಳನ್ನ ವಿಭಜಿಸೋಕೆ ಅಥವಾ ಉದ್ದೇಶಪೂರ್ವಕವಾಗಿ ಮೀಸಲು ಕ್ಷೇತ್ರಗಳಾಗಿ ಘೋಷಿಸೋಕೆ ನಿರ್ಧಾರವಾಗಿರೋದರ ಕಡೆಗೆ ಗಮನ ಸೆಳೆದಿದ್ರು. ಬಿಜೆಪಿ ಆಡಳಿತದಲ್ಲಿ ಅಸ್ಸಾಂನಲ್ಲಿ ಕ್ಷೇತ್ರ ಮರುವಿಂಗಡಣೆ ಸಂದರ್ಭದಲ್ಲಿ ಮುಸ್ಲಿಮರ ಹಕ್ಕುಗಳು ಮತ್ತು ಪ್ರಾತಿನಿಧ್ಯದ ಮೇಲೆ ಸಂಭಾವ್ಯ ಪರಿಣಾಮಗಳು ಉಂಟಾಗಲಿರೋದರ ಬಗ್ಗೆ ಕಳವಳಗಳು ಹುಟ್ಕೊಂಡಿದ್ವು. ಕ್ಷೇತ್ರಗಳ ಒಟ್ಟು ಜನಸಂಖ್ಯೆಯನ್ನ ಬದಲಿಸದೆ ಹಲವು ಕ್ಷೇತ್ರಗಳ ವ್ಯಾಪ್ತಿಯನ್ನ ಮರುರೂಪಿಸೋಕೆ ಅದರಲ್ಲಿ ಶಿಫಾರಸು ಮಾಡಲಾಗಿತ್ತು. ರಾಜ್ಯದಲ್ಲಿ ಮುಸ್ಲಿಮರು ಹೆಚ್ಚಿರುವ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆಯನ್ನ ಇಳಿಸುವ ಪ್ರಸ್ತಾಪ ತೀವ್ರ ಕಳವಳಕ್ಕೆ ಕಾರಣ ಆಗಿತ್ತು. ಮುಸ್ಲಿಂ ಮತದಾರರ ಪ್ರಾಬಲ್ಯ ಹೊಂದಿರುವ ನಿರ್ದಿಷ್ಟ ವಿಧಾನಸಭಾ ಸ್ಥಾನಗಳನ್ನ ಉದ್ದೇಶಪೂರ್ವಕವಾಗಿ ತೆಗೆಯಲಾಗಿರೋದ್ರಿಂದ ಕರಡು ಪ್ರಸ್ತಾವನೆ ಬಗ್ಗೆ ಟೀಕೆಗಳು ಬಂದಿದ್ವು. ಬಂಗಾಳಿ ಮೂಲದ ಮುಸ್ಲಿಂ ಸಮುದಾಯದವರು ಇರುವ ಕ್ಷೇತ್ರಗಳಲ್ಲಿ ಅವರನ್ನ ಸಾಮಾನ್ಯವಾಗಿ ಅಕ್ರಮ ವಲಸಿಗರು ಅನ್ನೋ ಹಣೆಪಟ್ಟಿಯನ್ನ ಅಂಟಿಸಿ ತಾರತಮ್ಯದಿಂದ ನೋಡಲಾಗ್ತಿದೆ. ಕರಡಿನ ಪ್ರಕಾರ ಆ ಸ್ಥಾನಗಳನ್ನ ವಿಲೀನಗೊಳಿಸಲಾಗತ್ತೆ ಅಥವಾ ಹೊಸದಾಗಿ ರಚಿಸಲಾದ ಕ್ಷೇತ್ರಗಳೊಂದಿಗೆ ಸೇರಿಸಲಾಗತ್ತೆ ಮತ್ತು ಅಂತಹ ಕ್ಷೇತ್ರಗಳು ಗಮನಾರ್ಹ ಪ್ರಮಾಣದ ಹಿಂದೂ ಜನಸಂಖ್ಯೆಯನ್ನ ಹೊಂದಿರುವ ಕ್ಷೇತ್ರಗಳಾಗಿವೆ. ಇದಲ್ಲದೆ ಮುಸ್ಲಿಮರು ಗಮನಾರ್ಹ ಪ್ರಮಾಣದಲ್ಲಿರುವ ಕೆಲ ವಿಧಾನಸಭಾ ಕ್ಷೇತ್ರಗಳನ್ನ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಮೀಸಲು ಕ್ಷೇತ್ರ ಅಂತ ಮಾಡುವ ತಂತ್ರಗಾರಿಕೆಯನ್ನು ಅನುಸರಿಸಲಾಗಿತ್ತು. ಇದು ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರಂತಹ ಅಲ್ಪಸಂಖ್ಯಾತರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದನ್ನ ತಡೆಯುವ ವ್ಯವಸ್ಥಿತ ತಂತ್ರವಾಗಿದೆ. 2011ರಲ್ಲಿ ನಡೆದ ಭಾರತದ ಕೊನೆಯ ಜನಗಣತಿಯಲ್ಲಿ ಅಸ್ಸಾಂನ ಮುಸ್ಲಿಂ ಜನಸಂಖ್ಯೆ 34% ಅಂತ ದಾಖಲಾಗಿದೆ. ಅಸ್ಸಾಂನ ಸುಮಾರು ಮುಕ್ಕಾಲು ಪಾಲು ಮುಸ್ಲಿಮರು ಬಂಗಾಳಿ ಮುಸ್ಲಿಮರಾಗಿದ್ದು ಅವರನ್ನ ಬಾಂಗ್ಲಾದೇಶಿ ವಲಸಿಗರು ಅಂತ ನೋಡ್ಲಾಗುವ ಸ್ಥಿತಿ ಇದೆ. ಅಂತಹ ಅವಮಾನದ ಜೊತೆಗೆ ಅವರ ರಾಜಕೀಯ ಪ್ರಾತಿನಿಧ್ಯಕ್ಕೆ ಪೆಟ್ಟು ಕೊಡುವ ಇಂತಹ ತಂತ್ರಗಳು ನಡೆದಿವೆ. ಕ್ಷೇತ್ರ ಮರುವಿಂಗಡಣೆ ಕಾನೂನಿಗೆ ಅನುಸಾರವಾಗಿ Delimitation ನಡೆಯುತ್ತೆ. ಈ ಕಾಯ್ದೆ ಕ್ಷೇತ್ರ ಮರುವಿಂಗಡಣೆ ಆಯೋಗವನ್ನ ಸ್ಥಾಪಿಸುತ್ತೆ. ಇದು ಜನಗಣತಿಯ ಆಧಾರದ ಮೇಲೆ ಲೋಕಸಭೆ ಮತ್ತು ಶಾಸಕಾಂಗ ಸಭೆಗಳ ಕ್ಷೇತ್ರಗಳ ಗಡಿಗಳ ಮರುವಿನ್ಯಾಸ ಮಾಡುತ್ತೆ. 10 ವರ್ಷಕ್ಕೊಮ್ಮೆ ನಡೆಯುವ ಜನಗಣತಿಯ ನಂತರ ಜನಸಂಖ್ಯೆಯಲ್ಲಿ ಬದಲಾವಣೆಗಳ ಅನುಸಾರ ಚುನಾವಣಾ ಕ್ಷೇತ್ರಗಳ ಮರುವಿಂಗಡಣೆ ಆಗಬೇಕು. ಆ ಪ್ರಕಾರ ಲೋಕಸಭೆಯಲ್ಲಿ ಸ್ಥಾನಗಳನ್ನ ಹೆಚ್ಚಿಸಬೇಕು. ಆದ್ರೆ 1970ರ ನಂತರ ಲೋಕಸಭೆ ಸ್ಥಾನಗಳ ಸಂಖ್ಯೆಯಲ್ಲಿ ಯಾವುದೇ ಹೆಚ್ಚಳ ಆಗಿಲ್ಲ. ಯಾಕಂದ್ರೆ 1976ರಲ್ಲಿ ಸಂವಿಧಾನದ 42ನೇ ತಿದ್ದುಪಡಿ 1971ರ ಜನಗಣತಿಯ ಪ್ರಕಾರ ಲೋಕಸಭಾ ಸ್ಥಾನಗಳ ಸಂಖ್ಯೆಯನ್ನ 2001ರ ಜನಗಣತಿವರೆಗೆ ಮುಂದುವರಿಸಬೇಕು ಅಂತ ಹೇಳಿತ್ತು. ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ನಿಯಂತ್ರಣದಲ್ಲಿರುವ ಕಾರಣ ಕ್ಷೇತ್ರಗಳ ಹೆಚ್ಚಳದ ಬಗ್ಗೆ ಈ ಭಾಗದ ರಾಜ್ಯಗಳು ಕಳವಳ ವ್ಯಕ್ತಪಡಿಸಿದ್ವು. ಇದರ ನಿವಾರಣೆಗಾಗಿ ಸ್ಥಾನಗಳ ಹೆಚ್ಚಳವನ್ನ ತಡೆ ಹಿಡಿಯಲಾಗಿತ್ತು. 2001ರಲ್ಲೂ ಇದೇ ತೆರನಾದ ಆಕ್ಷೇಪ ಬಂದ ಹಿನ್ನೆಲೆಯಲ್ಲಿ ಕ್ಷೇತ್ರ ಮರುವಿಂಗಡಣೆ ಕಾರ್ಯವನ್ನ 2026ಕ್ಕೆ ಮುಂದೂಡಲಾಗಿತ್ತು. ಈಗ ಆ ಗಡುವು ಸಮೀಪಿಸಿದೆ. ಅಸ್ಸಾಂ, ಜಮ್ಮು ಮತ್ತು ಕಾಶ್ಮೀರದಂತಹ ಕೆಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕ್ಷೇತ್ರ ಮರುವಿಂಗಡಣೆ ಕೈಗೊಳ್ಳಲಾಗಿದ್ರು 2002ರಿಂದ ದೇಶದಲ್ಲಿ Delimitation ನಡೆದಿಲ್ಲ. ಡಿಲಿಮಿಟೇಷನ್ಗೆ ಇರುವ ತೊಡಕೇನು? ಇದನ್ನು ನೋಡೋದಾದ್ರೆ ಡಿಲಿಮಿಟೇಷನ್ಗೆ ಎರಡು ಸಾಂವಿಧಾನಿಕ ತೊಡಕುಗಳಿದೆ. ಮೊದಲನೆಯದು ಒಕ್ಕೂಟ ವ್ಯವಸ್ಥೆ, ಎರಡನೇದಾಗಿ ಒಬ್ಬ ವ್ಯಕ್ತಿ ಒಂದು ಮತ ಒಂದು ಮೌಲ್ಯ ಅನ್ನೋ ತತ್ವ ಇದಕ್ಕೆ ವಿರುದ್ಧವಾಗಿದೆ. ಆದ್ರೆ ದಕ್ಷಿಣ ಭಾರತಕ್ಕೆ ಹೋಲಿಸಿದ್ರೆ ಉತ್ತರ ಭಾರತದಲ್ಲಿ ಜನಸಂಖ್ಯೆ ಬೆಳವಣಿಗೆ ವೇಗವಾಗಿದೆ. 2011ರ ಜನಗಣತಿಯ ಜನಸಂಖ್ಯೆಯ ಅಂಕಿಅಂಶಗಳನ್ನ ಪರಿಗಣಿಸಿ ಮತ್ತು ಸೀಟು ಹಂಚಿಕೆಯ ಆಧಾರವಾಗಿ ಮಾಡಿದ್ರೆ ತಮಿಳುನಾಡು, ಅವಿಭಜಿತ ಆಂಧ್ರಪ್ರದೇಶ, ಕೇರಳ, ಪಶ್ಚಿಮ ಬಂಗಾಳ ಮತ್ತು ಒಡಿಶಾ ಒಟ್ಟು 31 ಸ್ಥಾನಗಳನ್ನ ಕಳೆದುಕೊಳ್ಳಲಿವೆ.
ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ, ಮಧ್ಯಪ್ರದೇಶ 31 ಸ್ಥಾನಗಳನ್ನ ಹೆಚ್ಚುವರಿಯಾಗಿ ಪಡೆಯಲಿವೆ. ಇದರಿಂದ ಉತ್ತರದ ರಾಜ್ಯಗಳಲ್ಲಿನ ಕ್ಷೇತ್ರಗಳ ಸಂಖ್ಯೆಯಲ್ಲಿ ಗಮನಾರ್ಹ ಹೆಚ್ಚಳ ಆಗಲಿದೆ. ಆಗ ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯದಲ್ಲಿ ಅಸಮತೋಲನ ಉಂಟಾಗಲಿದೆ. ಜನಸಂಖ್ಯೆಯ ಅಸಮ ಬೆಳವಣಿಗೆಯಿಂದ ಉತ್ತರ ಭಾರತದ ಜನಪ್ರತಿನಿಧಿಗಳ ಮತದ ಮೌಲ್ಯ ದಕ್ಷಿಣ ಭಾರತದ ಪ್ರತಿನಿಧಿಗಳಿಗಿಂತ ತುಂಬಾ ಕಡಿಮೆ ಇದೆ. ಅಂದ್ರೆ ಉತ್ತರ ಭಾರತದ ರಾಜ್ಯಗಳಲ್ಲಿನ ಸಂಸದರು ದಕ್ಷಿಣ ಭಾರತದ ರಾಜ್ಯಗಳ ಸಂಸದರಿಗಿಂತ ಹೆಚ್ಚಿನ ಮತದಾರರನ್ನ ಪ್ರತಿನಿಧಿಸ್ತಾರೆ. ಸಂಖ್ಯೆಯಲ್ಲಿ ಹೇಳೋದಾದ್ರೆ ಉತ್ತರ ಪ್ರದೇಶದ ಒಬ್ಬ ಲೋಕಸಭಾ ಸಂಸದ 25 ಲಕ್ಷ ಮತದಾರರನ್ನ ಪ್ರತಿನಿಧಿಸಿದ್ರೆ, ತಮಿಳುನಾಡು ಮತ್ತು ಕೇರಳದಲ್ಲಿ ಈ ಸಂಖ್ಯೆ ಕ್ರಮವಾಗಿ 18 ಲಕ್ಷ ಮತ್ತು 17 ಲಕ್ಷದಷ್ಟಿದೆ. ಚುನಾವಣಾ ಕ್ಷೇತ್ರಗಳ ಮರುವಿಂಗಡಣೆ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯವನ್ನ ಬಲಪಡಿಸುತ್ತೆ. 1976ರಲ್ಲಿ ರಾಜ್ಯಗಳ ಜನಸಂಖ್ಯೆಯಲ್ಲಿನ ಅಸಮಾನತೆ ಕಾರಣಕ್ಕಾಗಿ ತಡೆ ಹಿಡಿಯಲಾಗಿದ್ದ Delimitation ಈಗಿನ ಅಗತ್ಯ ಅಂತ ಅನ್ನಿಸ್ತಾ ಇಲ್ಲ. ಈಗಲೂ ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ಏರುಪೇರಾಗಿದೆ. ಆದರೂ ಕ್ಷೇತ್ರ ಮರುವಿಂಗಡಣೆ ನಡೀಲೇಬೇಕಿದೆ. ಈ ಪ್ರಕ್ರಿಯೆಯನ್ನ ಅತಿ ನಾಜೂಕಾಗಿ ನಡೆಸೋದು ಆಡಳಿತ ಪಕ್ಷದ ಹೊಣೆಯಾಗಿದೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.